ಎಲ್ರಿಗೂ ನಮಸ್ಕಾರ. ನಾನು ಎಂದಿನಂತೆ ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ನ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಒಂದಾದ ಗೃಹ ಜ್ಯೋತಿ, ಎಲ್ಲರಿಗೂ ತಿಳಿದಿರುವಂತೆ ಈ 200 ಯೂನಿಟ್ಗಳವರೆಗೆ ನಾವು ಫ್ರೀಯಾಗಿ ಕರೆಂಟ್ ಕೊಡ್ತೀವಿ ಅಂತ ಜನ ಎಲ್ಲ ಕೊಡ್ತಾರೆ ಅಂತ ಇವರು ಹೇಳಿರೋದನ್ನು ಜನ ಎಲ್ಲ ಕೇಳಿರ್ತಾರೆ, ನಾವು ನೀವೆಲ್ಲ ಕೇಳಿರ್ತೀವಿ. ಆದರೆ ಅವರು ಈಗ ಹೇಳಿರೋದೇನೆಂದರೆ, ನಾವು ನಿಮಗೆ 200 ಯೂನಿಟ್ ವರೆಗೆ ಕೊಡೋದಿಲ್ಲ, ಅದು ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡಿರ್ತೀರಿ. ನಾವು ಹೇಳಿರೋದೇನೆಂದರೆ, ಒಂದು ವರ್ಷಕ್ಕೆ ನೀವು ಎಷ್ಟು ಕರೆಂಟ್ ಉಪಯೋಗಿಸ್ತಿರ್ತೀರಿ ಆ ವಿಚಾರವಾಗಿ ಅದರಕ್ಕನುಸಾರವಾಗಿ ನಾವು ನಿಮಗೆ ಫ್ರೀಯಾಗಿ ಕರೆಂಟ್ ಕೊಡ್ತೀವಿ. ಅಂದರೆ ಈಗ ಸರಾಸರಿ ನಾವು ಒಂದು ವರ್ಷದವರೆಗೆ ಒಂದು 60 ಯೂನಿಟ್ ಬಳಸ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ಆವಾಗ 60 ಯೂನಿಟ್ವರೆಗೆ ಮಾತ್ರ ನಮಗೆ ಅವರು ಫ್ರೀಯಾಗಿ ಕೊಡೋರು. ಅದಕ್ಕಿಂತ ಹೆಚ್ಚಿಗೆ ನಾವು ಏನಾರು ಬಳಸಿದ್ರೆ ಅದರ ಬಿಲ್ ನಾವು ಕಟ್ಟಬೇಕಾಗುತ್ತೆ. ಹಾಗೆ ಇತ್ತೀಚೆಗೆ ಅವರು ಒಂದು ಹೊಸ ರೂಲ್ಸನ್ನು ತಂದಿದ್ದಾರೆ. ಅದೇನೆಂದರೆ, ಈಗ ನಾವು ಹೊಸ ಮನೆ ಕಟ್ಕೊಂಡಿದ್ದೀವಿ, ಅಥವಾ ಈ ಬಾಡಿಗೆ ಮನೆಯಿಂದ ಇನ್ನೊಂದು ಬಾಡಿಗೆ ಮನೆಗೆ ಹೋಗಿದ್ದೀವಿ, ಅಥವಾ ಈ ಬಾಡಿಗೆ ಮನೆಯನ್ನು ತೊರೆದು ಇನ್ನೊಂದು ಮನೆ ಲೀಸ್ಗೆ ಹಾಕ್ಕೊಂಡು ಅಲ್ಲಿಗೆ ಹೋಗಿದ್ದೀವಿ, ಅವಾಗ ನಮಗೆ ಕರೆಂಟು ಯಾವ ರೀತಿ ಎಷ್ಟು ಮಟ್ಟಿಗೆ ಅವರು ಉಚಿತವಾಗಿ ಕೊಡ್ತಾರೆ ಅಂದರೆ, ಈಗ ನಾವು ಯಾವ ಮನೆಯಲ್ಲಿರ್ತೀವಲ್ಲ ಆ ಮನೆಯಿಂದ ಇನ್ನೊಂದು ಮನೆಗೆ ಹೋಗಬೇಕಾದ್ರೆ ಈ ಮೊದಲು ನಾವು ಬಳಸ್ತಿರ್ತಕ್ಕಂಥ ಏನು ಕರೆಂಟ್ ಇರುತ್ತಲ್ಲ, ಇದರ ಅಪ್ಲಿಕೇಶನನ್ನು ನಾವು ಕ್ಯಾನ್ಸಲ್ ಮಾಡಬೇಕಾಗುತ್ತೆ. ಆಮೇಲೆ ಅಲ್ಲಿ ಹೋಗಿ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಕೋಬೇಕು. ನೀವು ಬಾಡಿಗೆ ಮನೆಯಲ್ಲಿರಿ, ಹೊಸ ಮನೆ ಕಟ್ಕೊಂಡಿರಿ, ಅಥವಾ ಲೀಸ್ ಮನೆಯಲ್ಲಿರಿ, ಆದರೆ ಅವರು ಎಷ್ಟರ ಮಟ್ಟಿಗೆ ನಿಮಗೆ ಕರೆಂಟು ಫ್ರೀಯಾಗಿ ಕೊಡ್ತಾರೆ, ಎಷ್ಟರ ಮಟ್ಟಿಗೆ ಕೊಡಬೇಕು? ಏಕೆಂದರೆ ನೀವು ಈಗ ಹೊಸದಾಗಿ ಬಳಸುವಂಥವ್ರು. ಅವರು ಹೇಳಿರೋದು 200 ಯೂನಿಟ್ಗಳವರೆಗೆ ನಾವು ಫ್ರೀ ಕೊಡ್ತೀವಿ ಅಂದರೆ ನಾವೇನಾದರೂ ಕರೆಂಟ್ ಎಷ್ಟು ಬಳಸಿರ್ತೀವಿ ಅದಕ್ಕನುಸಾರವಾಗಿ ಅಂತ ಅವರು ಹೇಳಿರ್ತಾರೆ. ಈಗ ನಾವು ಹೊಸದಾಗಿ ಬಳಸ್ತಕ್ಕಂಥವ್ರಿಗೆ ಇವರು ಯಾವ ರೀತಿಯಾಗಿ ಎಷ್ಟು ಕರೆಂಟು ಫ್ರೀ ಕೊಡ್ತಾರೆ ಅಂದರೆ, ಅದಕ್ಕೆ ಅಂದರೆ ಹೊಸ ಮನೆ ಅಥವಾ ಹೊಸ ಬಾಡಿಗೆ ಮನೆ ಅಥವಾ ಲೀಸ್ ಮನೆ, ಯಾವುದೇ ಮನೆಯಲ್ಲಿ ನಾವು ಹೊಸದಾಗಿ ಬಳಸ್ತಾ ಇದ್ದರೆ ಅವರಿಗೆ, ಹೊಸದಾಗಿ ಬಳಸ್ತಕ್ಕಂಥವರಿಗೆ 53 ಯೂನಿಟು ಫ್ರೀಯಾಗಿ ಮತ್ತು ಹೆಚ್ಚುವರಿಯಾಗಿ ಒಂದು 10 ಯೂನಿಟು, ಒಟ್ಟು 63 ಯೂನಿಟ್ವರೆಗೆ ಮಾತ್ರ ಅವರು ಫ್ರೀಯಾಗಿ ಕೊಡ್ತಾರೆ. ಅದಕ್ಕಿಂತ ಹೆಚ್ಚಿಗೆ ನೀವೇನಾದರೂ ಬಳಸಿದರೆ ಅದರ ಬಿಲ್ ಪೇ ಮಾಡಬೇಕಾಗುತ್ತೆ. ಅಷ್ಟೇ ಅಲ್ಲದೆ ನೀವು 200 ಯೂನಿಟ್ಗಿಂತ ಹೆಚ್ಚಿಗೇನಾದರೂ ಕರೆಂಟ್ ಬಳಸಿದರೆ ನಿಮಗೆ ಯಾವುದೇ ಥರದ ರಿಯಾಯಿತಿ ಇರುವುದಿಲ್ಲ. ಕಂಪ್ಲೀಟಾಗಿ ಆ 200 ಯೂನಿಟ್ನ ಬಿಲ್ ಪೇ ಮಾಡಬೇಕಾಗುತ್ತಂತೆ. ಇದಿಷ್ಟು ಗೃಹ ಜ್ಯೋತಿಗೆ ಸಂಬಂಧಪಟ್ಟಂಥ ಅಪ್ಡೇಟು. ಇದೇ ರೀತಿ ಅಪ್ಡೇಟ್ಗಾಗಿ ಇಂದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ, ಪ್ರೋತ್ಸಾಹಿಸಿರಿ. ನಮಸ್ಕಾರ.